ನಾಡಿನ ಧೀಮಂತ ನಾಯಕ, ಹಿಂದುಳಿದ ವರ್ಗಗಳ ಹರಿಕಾರ, ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸರವರ ಪ್ರತಿಮೆಯನ್ನು ಮೈಸೂರಿನ ಸಿದ್ಧಾರ್ಥನಗರದಲ್ಲಿರುವಂತಹ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಉದ್ಘಾಟನೆಯನ್ನು ಮಾಡಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ರು. ಆದರೆ ಪ್ರತಿಮೆ ನಿರ್ಮಾಣ ಉದ್ಘಾಟನೆಯ ಬೆನ್ನಲ್ಲೇ ಪ್ರತಿಮೆ ಒಂದು ನೈಜವಾಗಿ ಮೂಡಿ ಬಂದಿಲ್ಲ ಅನ್ನೋ ಒಂದು ಅಸಮಾಧಾನ ಎಲ್ಲ ವಲಯಗಳಿಂದಲೂ ಕೂಡ ವ್ಯಕ್ತವಾಗಿದೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಒಂದು ವೇದಿಕೆಯಲ್ಲಿ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಮೆ ಒಂದು ನೈಜವಾಗಿ ಮೂಡಿ ಬಂದಿಲ್ಲ, ದೇವರಾಜ ಅರಸರನ್ನು ಹೋಲಿಕೆ ಇಲ್ಲ ಅನ್ನೋ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ವಿಧಾನಸೌಧದ ಮುಂಭಾಗದಲ್ಲಿರುವಂತಹ ದೇವರಾಜ ಅರಸರ ಪ್ರತಿಮೆಯನ್ನು ಇದು ಹೋಲ್ತಾ ಇಲ್ಲ ಅನ್ನೋ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ದೇವರಾಜ ಅರಸವರ ಪುತ್ರಿಯಾಗಿರುವಂತಹ ಭಾರತಿ ಅರಸು ಅವರು ಕೂಡ ಪ್ರತಿಮೆ ಒಂದು ತಮ್ಮ ತಂದೆಯ ಹೋಲಿಕೆಯಂತೆ ಮೂಡಿ ಬಂದಿಲ್ಲ ಅನ್ನೋ ಒಂದು ಅಸಮಾಧಾನ ವ್ಯಕ್ತಪಡಿಸಿದ್ರೆ, ಅರಸು ಸಮುದಾಯದ ಕೆಲ ನಾಯಕರು ಕೂಡ ಈ ಬಗ್ಗೆ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಇನ್ನು ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಎಚ್ ವಿಶ್ವನಾಥ್ ಅವರು ಕೂಡ ಒಂದು ದೇವರಾಜ ಅರಸು ಅವರನ್ನು ಹೋಲುವಂತೆ ಪ್ರತಿಮೆ ನೈಜವಾಗಿ ಮೂಡಿಬಂದಿಲ್ಲ ಅನ್ನೋ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಸುಮಾರು 1 ಕೋಟಿ 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ನಿರ್ಮಾಣ ಮಾಡಲಾಗಿರುವಂಥ ಈ ಒಂದು ಹಿಂದುಳಿದ ವರ್ಗಗಳ ಹರಿಕಾರನ ಪ್ರತಿಮೆ ಒಂದು ನೈಜವಾಗಿ ಮೂಡದೇ ಇರೋದು ಕೂಡ ಸಾಕಷ್ಟು ಒಂದು ರೀತಿಯ ಅಸಮಾಧಾನಕ್ಕೂ ಕೂಡ ಇಲ್ಲಿ ಕಾರಣವಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಒಂದು ತರಾತುರಿಯಲ್ಲಿ ಕೂಡ ಇವತ್ತು ಈ ಒಂದು ಪ್ರತಿಮೆಯನ್ನು ಅನಾವರಣ ಮಾಡೋದಕ್ಕೆ ಮುಂದಾಗ್ತು. ಯಾಕಂದರೆ ಕಳೆದ ನವೆಂಬರ್ 1ರಂದೇ ಇದರ ಉದ್ಘಾಟನೆಗೆ MLC ಆಗಿರುವಂಥ ಎಚ್ ವಿಶ್ವನಾಥ್ ಅವರು ಮುಂದಾಗಿದ್ದರು. ಅಂದು ಕೂಡ ಸಾಕಷ್ಟು ಒಂದು ರೀತಿ ಜಟಾಪಟಿ ನಡೆದಿತ್ತು. ಆ ಒಂದು ಕಾರಣದಿಂದಾಗಿ ಇಂದು ತರಾತುರಿಯಲ್ಲಿ ಈ ಒಂದು ಪ್ರತಿಮೆಯ ಉದ್ಘಾಟನೆಗೆ ಮೈಸೂರು ಜಿಲ್ಲಾಡಳಿತ ಮುಂದಾಯಿತು. ಆದರೆ ಈ ಒಂದು ಪ್ರತಿಮೆ ಲೋಕಾರ್ಪಣೆ ಆದರೂ ಕೂಡ ಈ ಪ್ರತಿಮೆ ಒಂದು ದೇವರಾಜ ಅರಸರವರನ್ನು ಹೋಲುವಂತೆ ಮೂಡಿ ಬಂದಿಲ್ಲ ಅನ್ನೋ ಒಂದು ಅಸಮಾಧಾನ ಸ್ವತಃ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರಿಂದಲೂ ಕೂಡ ಒಂದು ವ್ಯಕ್ತವಾದ ಒಂದು ಕಾರಣದಿಂದಾಗಿ ಒಂದು ಪ್ರತಿಮೆಯ ಬಗ್ಗೆ ಈ ಒಂದು ವ್ಯಾಪಕವಾದ ಒಂದು ಅಸಮಾಧಾನ ವ್ಯಕ್ತವಾಗಿದೆ ಅಂತ ಹೇಳ್ಬೋದು. ಇದನ್ನು ಮುಂಬರುವ ದಿನಗಳಲ್ಲಿ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಇದನ್ನು ಯಾವ ರೀತಿ ಸರಿದೂಗಿಸುತ್ತೆ ಅನ್ನೋದನ್ನ ಕೂಡ ಕಾಯ್ದು ನೋಡಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಹಿಂದೆ ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿಯೂ ಕೂಡ ಪ್ರತಿಮೆ ಅನಾವರಣ, ದೇವರಾಜ ಅರಸರ ಪ್ರತಿಮೆ ಅನಾವರಣಗೊಂಡ ಸಂದರ್ಭದಲ್ಲಿ ಇದೇ ರೀತಿಯ ಒಂದು ಆಕ್ಷೇಪ ಅಸಮಾಧಾನ ವ್ಯಕ್ತವಾದಂಥ ಸಂದರ್ಭದಲ್ಲಿ ಮತ್ತೊಂದು ಪ್ರತಿಮೆಯನ್ನು ವಿಧಾನಸೌಧದಲ್ಲಿ ದೇವರಾಜ ಅರಸರ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಯಿತು. ಅದೇ ಮಾದರಿಯಲ್ಲಿ ಇಲ್ಲಿಯೂ ಕೂಡ ದೇವರಾಜ ಅರಸರವರ ಮತ್ತೊಂದು ಪ್ರತಿಮೆಯನ್ನು ಇದರ ಬದಲಾಗಿ ಅನಾವರಣ ಮಾಡ್ತಾನೆ ಅನ್ನೋದನ್ನ ಕೂಡ ಮುಂದಿನ ದಿನಗಳಲ್ಲಿ ಒಂದು ಕಾಲವೇ ಇದಕ್ಕೆ ಸೂಕ್ತವಾದ ಉತ್ತರವನ್ನು ನೀಡುತ್ತೆ. ನಾವು ಕೂಡ ಇದಕ್ಕೆ ಕಾಯ್ದು ನೋಡಬೇಕಾಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ದೇವರಾಜ ಅರಸರ ಪ್ರತಿಮೆ ಅನಾವರಣದ ದಿನವೇ ಈ ಒಂದು ಪ್ರತಿಮೆ ಮೂಡಿ ಬಂದಿರುವ ಬಗ್ಗೆ ಮುಖ್ಯಮಂತ್ರಿಯಾದಿಯಾಗಿ ಸಮಾರಂಭದಲ್ಲಿ ಭಾಗಿಯಾದ ಬಹುತೇಕ ಗಣ್ಯರು ಅಸಮಾಧಾನ ವ್ಯಕ್ತಪಡಿಸಿದ್ದು ಕೂಡ ನಿಜಕ್ಕೂ ಕೂಡ ವಿಪರ್ಯಾಸ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.